ನನ್ನ ಹೆಸರು ವಿ ಹನುಮಪ್ಪ, ಕೋಲಾರ ಜಿಲ್ಲೆ ಮಾಸ್ತಿ ಸಮೀಪದ ಬಿಟ್ನಹಳ್ಳಿ ನಿವಾಸಿ. ಪ್ರೈಮರಿ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ. ಇಡೀ ದೇಶದಲ್ಲಿ ರಾಮನ ವಿಚಾರ ಎಲ್ಲ ಕಡೆ ವಿಶೇಷವಾಗಿ ಕಾಣಿಸ್ತಾ ಇತ್ತು. ಆಗ ಇಟ್ಟಿಗೆಗಳ ಪೂಜೆಯನ್ನು ಮಾಡೋದು, ಪೂಜೆ ಮಾಡಿದ ಇಟ್ಟಿಗೆಗಳನ್ನು ಅಯೋಧ್ಯೆಗೆ ಕಳಿಸೋದು, ಈ ಒಂದು ವ್ಯವಸ್ಥೆ ನಮಗೆ ತುಂಬ ಖುಷಿಯಾಯಿತು. ಬಾಲ್ಯದಿಂದ ನಾವು ರಾಮಾಯಣ ಮಹಾಭಾರತಗಳು ಓದಿಕೊಂಡು ಬಂದಿರತಕ್ಕಂಥ ಜನ. ಅಯೋಧ್ಯೆ 500 ವರ್ಷಗಳ ಹಿಂದೆ ಅವನು ಮೀರ್ ಬಾಕಿ ಅನ್ನತಕ್ಕಂಥವನು ಅಯೋಧ್ಯೆಯನ್ನು ಧ್ವಂಸ ಮಾಡಿದ್ದು ನಾವು ಕೇಳಿದ್ವಿ. ಮತ್ತೆ ಅಲ್ಲಿ ಮಂದಿರವನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ ಇಡೀ ದೇಶ ಒಂದಾಗಿ ಎದ್ದಾಗ, ವಿಶೇಷವಾಗಿ ನಾವು TV ಮಾಧ್ಯಮಗಳಲ್ಲಿ ಆ ಮಹಾನುಭಾವ ಅಶೋಕ ಸಿಂಗಲ್ ತುಂಬ ಕೆಲಸ ಮಾಡ್ತಾಯಿದ್ರು. ಜೊತೆಗೆ ವಯೋವೃದ್ಧರು, ಹಿರಿಯರು, ಲಾಲ್ ಕೃಷ್ಣ ಅಡ್ವಾಣಿಯವರು, ಡಾಕ್ಟರ್ ಮುರಳಿ ಮನೋಹರ್ ಜೋಶಿಯವರು ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದಾಗ ನನಗೆ ಸುಮಾರಾಗಿ 43-44 ವರ್ಷ ವಯಸ್ಸಿತ್ತು. ಒಂದು ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ, ಸರ್ಕಾರಿ ಶಾಲೆ. ಶನಿವಾರ ಭಾನುವಾರ ನಾನು 3 ಜಿಲ್ಲೆ ಪ್ರವಾಸನ ಮಾಡ್ತಾಯಿದ್ದೆ ಹಿಂದೂ ವಿಚಾರಕ್ಕಾಗಿ. ನಾನು ಯಾಕೆ ಹೋಗ್ಬಾರ್ದು? ಇದು ಬಂದ ಮೇಲೆ ಸುಮಾರು 100 ಜನ ಕಾರ್ಯಕರ್ತರನ್ನು ಜೋಡಿಸಿದೆ. ಕೋಲಾರ ಜಿಲ್ಲೆಯ 11 ತಾಲೂಕುಗಳಿಂದ ಬಂದು ಬೆಂಗಳೂರಿನಲ್ಲಿ ರೈಲು ಹತ್ತಿದ್ದು ಹೋಗಿದ್ದು. ಇಲ್ಲಿ ನಮಗೆ ಕೆಲವು ಹಿರಿಯರು ಮಾರ್ಗದರ್ಶನ ಮಾಡಿದರು, ನೀವು ಓದ ಕಡೆಗಳಲ್ಲಿ ತೊಂದರೆ ಆಗಬಹುದು, ಸರಸ್ವತಿ ವಿದ್ಯಾಮಂದಿರಗಳು ನೀವು ಇರೋದಕ್ಕೆ ಅನುಕೂಲ ಆಗುತ್ತೆ. ನಾವು ಸರಸ್ವತಿ ವಿದ್ಯಾಮಂದಿರಗಳಿಗೆ ಹೋದಾಗ ಕೆಲವು ಕಡೆಗಳಲ್ಲಿ ಪೊಲೀಸ್ನವರು ಇದ್ದರು. ಇದೇನಪ್ಪ ನಮ್ಮವರೇ ನಮ್ಮನ್ನು ಪೊಲೀಸ್ನವ್ರಿಗೆ ಕೊಟ್ರ ಅಂತ ಯೋಚನೆ ಮಾಡೋದಾಗ, ಇಲ್ಲ ಬನ್ನಿ ಅಯ್ಯ ಇದರ ಅಯ್ಯ ಪೂರ ಹಿಂದಿನ ಕಡೆ ಒಂದು 7-8 ದಿನ ನಡ್ಕೊಂಡು ಹೋಗುವ ಸೌಭಾಗ್ಯ ನಮಗೆ ಸಿಕ್ತು. ಮಧ್ಯಪ್ರದೇಶದಲ್ಲಿ ಒಂದು ಕಡೆ ಎಲ್ಲ ಸೇರಿದ್ವಿ. ಬಹುಶಃ ಅದು ಕಿಷ್ಕಿಂದ ಅಂತ ಅನಿಸುತ್ತೆ ಹೆಸರು. ಮಾನ್ಯ ಯಡಿಯೂರಪ್ಪನವರು ಹಿರಿಯರು ಬಂದಿರು, BJP ಕಡೆಯಿಂದ ಅಬ್ಬಾಸ್ ನಖ್ವಿ ಅನ್ನೋರು ಒಳ್ಳೆ ಭಾಷಣ ಮಾಡಿದ್ರು. ನಾವು ಸಾವಿರಾರು ಜನ ಸೇರಿದ್ವಿ. ಅಲ್ಲಿಂದ ನಡ್ಕೊಂಡು ಹೋಗೋದು ಯಾಕೆ? ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮುಲಾಯ್ ಸಿಂಗ್ ಯಾದವ್ ಸೇರಿಸೋದಿಲ್ಲ, ರಸ್ತೆಗಳನ್ನೆಲ್ಲ ಬಂದ್ ಮಾಡಿದ್ರು, ರಾಮ ಭಕ್ತನ ಬಿಡೋದಿಲ್ಲ. ನಮಗೇನು ಕಷ್ಟ, ನಡ್ಕೊಂಡು ಹೋಗ್ತೀವಿ. ದಿವಸಕ್ಕೆ 20, 30, 40 ಕಿಲೋಮೀಟ್ರ್ ನಡ್ಕೊಂಡು ಹೋದ್ವಿ.
ಆ ಉತ್ತರ ಪ್ರದೇಶದಲ್ಲಿ ಹಿಂದಿ ಭಾಷೆಯಲ್ಲಿ ಅನೇಕರು ನಮಗೆ ಊಟ ಕೊಡೋರು. ಅವ್ರು ಹೇಳೋರು, ನೀವು ಕರ್ನಾಟಕದಿಂದ ಬಂದಿದ್ದೀರಿ, ತಮಿಳ್ನಾಡಿಂದ ಬಂದಿದ್ದೀರಿ, ಆಂಧ್ರದಿಂದ ಬಂದಿದ್ದೀರಿ, ನಮಗೆ ನಾಚಿಕೆ ಆಗುತ್ತೆ, ನಮ್ಮ ರಾಮನನ್ನು ಮತ್ತೆ ಇಲ್ಲಿ ಕಟ್ಟೋ ಒಂದು ಸೌಭಾಗ್ಯಕ್ಕೆ ನೀವು ಬಂದಿದ್ದೀರಿ. ತುಂಬ ಖುಷಿಯಾಗಿ ವ್ಯವಸ್ಥೆ ಮಾಡಿದ್ರು. ಆದರೆ ಮುಲಾಯ್ ಸಿಂಗ್ ಯಾದವ್ ಕಡೆಯಿಂದ ಸಾಕಷ್ಟು ತೊಂದರೆಗಳಾಯಿತು. ಕಷ್ಟಪಟ್ಟು 7-8 ದಿವಸ ನಡ್ಕೊಂಡು ಅಯೋಧ್ಯೆಗೆ ಹೋಗಿತ್ತು. ಒಳ್ಳೆ ಫಿಲಿಮಲ್ಲಿ ಫೈಟಿಂಗ್ ಇದ್ದಾಗಿತ್ತು. ಆ ವಿಧ ವಿಧವಾದಂಥ ಆಯುಧಗಳು, ಪೊಲೀಸ್ನವರು, ಹೊಡೆದಾಟ ಬಡದಾಟ. ನಮ್ಮ ಹುಡುಗರು ಅನೇಕರು ಯುವ ಹುಡುಗರು ಹೇಳಿದ ಮತ್ತೆ ಕೇಳಿಲ್ಲ. ಆ 3 ಗುಂಬಜ್ಗಳಿತ್ತು, ಅದರ ಮೇಲೆ ಹತ್ತಿದ್ರು, ಕೆಲವ್ರನ್ನ ಶೂಟ್ ಮಾಡಿದ್ರು, ಸತ್ತೋದ್ರು. ಆದರೆ ಕಾರ್ಯಕ್ರಮ ಯಶಸ್ವಿ ಆಗಲಿಲ್ಲ. ಒಂದಂತೂ ಆಯ್ತಲ್ಲಿ, ನಾವು ಇವತ್ತಲ್ಲ ನಾಳೆ ಈ ಗುಂಬಜಗಳನ್ನ ಕಿತ್ತು ಬಿಸಾಕ್ತೀವಿ. ಅದು ಮತ್ತೆ 2 ವರ್ಷಕ್ಕೆ ಪ್ರಾರಂಭ ಆಯಿತು. 92 ಅನಿಸುತ್ತೆ. ವ್ಯವಸ್ಥಿತವಾಗಿ ಎಲ್ಲ ಕಡೆಗಳಿಂದ ನನಗನ್ನಿಸುತ್ತೆ ಒಂದು 6.5-7 ಲಕ್ಷ ಜನ ಸೇರಿದರಲ್ಲಿ. ರಾಮಭಕ್ತ ಕಲ್ಯಾಣ ಸಿಂಗ್ ಮುಖ್ಯಮಂತ್ರಿಯಾಗಿದ್ದ. ಅದೇ ರಾಮಭಕ್ತ ಆಂಧ್ರದ ನರಸಿಂಹರಾಜು ಪ್ರಧಾನಮಂತ್ರಿಗಳಾಗಿದ್ದರು. ಪೊಲೀಸ್ನವರೇನೋ ಇದ್ದರು. ಜೈ ಶ್ರೀರಾಮ್ ನಾವು ಹೇಳೋದವರು, ಜೈ ಜೈ ಶ್ರೀರಾಮ್ ಹೇಳೋರು. ನಾವು ಸ್ವಲ್ಪ ಹಣೆಗೆ ಕುಂಕುಮ ಇಟ್ಕೊಂಡಿದ್ರೆ ನಮಗಿಂತಲೂ ಜಾಸ್ತಿ ಕುಂಕುಮ ಇಟ್ಕೊಂಡಿದ್ದಂಥ ಸಾವಿರಾರು ಜನ ಪೊಲೀಸ್ನವರಿದ್ದರು. ನಮ್ಮ ಮನುಷ್ಯ ಪ್ರಯತ್ನ ಎಷ್ಟೇ ಆಗಲಿ ದೇವರ ಅನುಗ್ರಹನೂ ಬೇಕು. ಆ ಒಂದು ಅನುಗ್ರಹ ಸಿಕ್ಕೀತು. ಧಾಮ್ ಧೂಮ್ ಮಾಡಿ ಆ ಸ್ಥಳಗಳನ್ನೆಲ್ಲ ಗುಂಬಜಗಳನ್ನ ಕಿತ್ತು ಬಿಸಾಕಿದ್ವಿ. ಒಂದು ಚಿಕ್ಕದಾಗಿ ಮಂಟಪವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ಕಡೆ ಘೋಷಣೆ, ರಾಮ ಅಂದರೆ ಅಯೋಧ್ಯೆ, ಅಯೋಧ್ಯೆ ಅಂದರೆ ರಾಮ. ಇಲ್ಲಿ ಯಾಕೆ ಮಾಡಬಾರ್ದು? ಹಿಂದೆ ಗುಜರಾತ್ನಲ್ಲಿ ಸೋಮನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದಂಥ ಮಹಾನುಭಾವ ಪಟೇಲ್ರ ಸ್ಮರಣೆ ಮಾಡಿಕೊಂಡು ಅಯೋಧ್ಯೆಯಲ್ಲಿ ಯಾಕೆ ಮಾಡಬಾರ್ದು? ಕಾಶಿ ದೇವಸ್ಥಾನದ ಹಿಂಭಾಗದಲ್ಲೂ ಮಸೀದಿ ಇದೆ, ಅಲ್ಲಿ ಯಾಕೆ ಮಾಡಬಾರ್ದು? ಉತ್ತರ ಪ್ರದೇಶ ಮಥುರಾದಲ್ಲಿ ಕೃಷ್ಣನ ಜನ್ಮಸ್ಥಾನದಲ್ಲೂ ಮಸೀದಿ ಇದೆ. ಅದು ಬೇರೆ ಕಡೆಗಳಿಂದ ದಾಳಿ ಮಾಡಿದಂಥ ಬಾಬರ್ನು ಅವರ ವಂಶಸ್ಥರು ಮಾಡಿದ ಕೆಲಸ. ನಮಗೆ 47ರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ನಾವೆಲ್ಲ ಒಂದು ಬಂಧುಗಳು. ನೀವು ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಪ್ರಾಮಾಣಿಕವಾಗಿ 500-600 ವರ್ಷ ನೀವು ರಾಜ್ಯಭಾರ ಮಾಡಿದ್ದೀರಿ. ಬೇರೆ ದೇಶದಿಂದ ಬಂದವರು ನೀವು, ಮತಾಂತರ ಆಗಿದೆ, ಆದರೂ ನಮ್ಮೆಲ್ಲರ ರಕ್ತ ಒಂದೇ ಅಂತ ಈ ದೇಶವನ್ನು ಜೋಡಿಸ್ಕೊಂಡು ಹೋಗತಕ್ಕಂಥ ಕೆಲಸ ಪುಣ್ಯಾತ್ಮರು ಕಾಂಗ್ರೆಸ್ನವರು ಮಾಡಲೇ ಇಲ್ಲ.
ಅದಕ್ಕೆ ಅಡಿಪಾಯ ಹಾಕಿ ಆ ಮಹಾನುಭಾವ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಒಂದು ಒಳ್ಳೆಯ ಆದರ್ಶದ ವ್ಯವಸ್ಥೆ ಕೊಟ್ಟರು, ಅದರ ಆಧಾರದ ಮೇಲೆ ಇವತ್ತು ನರೇಂದ್ರ ಮೋದಿಯವರು ದೇಶವನ್ನು ಕಟ್ತಾ ಇದ್ದಾರೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಇಡೀ ಪ್ರಪಂಚದಲ್ಲೇ ಮತ್ತೊಮ್ಮೆ ವೈಭವದ ಹಿಂದೂ ವ್ಯವಸ್ಥೆಯನ್ನು ಪ್ರಾರಂಭ ಮಾಡತಕ್ಕಂಥ ಈ ಸಂತೋಷದಲ್ಲಿ ಯುವಕರಿಂದ ಹಿಡಿದು ತರುಣರಿಂದ ಹಿಡಿದು ವಯೋವೃದ್ಧರವರೆಗೂ ಅನೇಕರು ಕೆಲಸ ಮಾಡ್ತಾಯಿದ್ದೀವಿ. ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ರಾಮ ಮಂದಿರ ಅಭೂತಪೂರ್ವ ಬೆಳೆಯುತ್ತೆ. ನಾವು ಮಾತನಾಡ್ಕೊಂಡಿದ್ದೀವಿ, ಚಳಿ ಜಾಸ್ತಿ ಇದೆ, ಜನವರಿ 22ನೇ ತಾರೀಕು ಚಳಿ ಜಾಸ್ತಿ ಇದೆ. ಇನ್ನು ಒಂದು ತಿಂಗಳು 2 ತಿಂಗಳು ಆದಮೇಲೆ ಪ್ರತಿಯೊಂದು ತಾಲೂಕಿಂದನೂ 100-100 ಜನ ಅಯೋಧ್ಯೆಗೆ ಹೋಗಬೇಕು, ಪಾವನ ಮಂದಿರವನ್ನು ನೋಡಬೇಕು, ಈ ಜನ್ಮ ಪುನೀತ ಮಾಡಿಕೊಳ್ಬೇಕನ್ನತಕ್ಕಂಥ ವ್ಯವಸ್ಥೆ ಒಂದು ಕಡೆ ಆದರೆ, ಮಹಾನುಭಾವರು ಕೆಲವರು ರಾಜಕೀಯವಾಗಿ, ಓಹೋ ನೀವು ಅಯೋಧ್ಯೆಗೆ ಹೋಗ್ಬಿಡ್ತೀರಾ, ಈ ಇಟ್ಟುಗಳನ್ನ ತಗೊಂಡು ಹೋಗ್ಬಿಡ್ತೀರಾ, ಈ ಥರ ಸವಾಲು ಹಾಕ್ತಾ ಇದ್ದಂಥ ನಮ್ಮ ಮಿತ್ರರೇ ಇವತ್ತು ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಮುಂದೆ ಬರತಕ್ಕಂಥ ದಿವಸಗಳಲ್ಲಿ ಹಿಂದೂ ವಿಚಾರ ಇಡೀ ಪ್ರಪಂಚಕ್ಕೆ ಅನುಕೂಲ ಆಗುತ್ತೆ. ಹಿಂದೂ ಸೋದರ ಸರ್ವೇ ಅನ್ನತಕ್ಕಂಥ ರೀತಿಯಿಂದ ಎಲ್ಲ ಮತ ಧರ್ಮಗಳನ್ನು ಜೋಡಿಸ್ಕೊಂಡು ಹೋಗತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಖಂಡಿತ ನಾವು ಕೊನೆ ಉಸಿರಿರೋವರೆಗೂ ಒಳ್ಳೆ ಕೆಲಸ ಮಾಡ್ತೀವಿ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಒಂದೇ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜನರು ಒಂದೇ. ಈಗಾಗಲೇ ಅಲ್ಲಿ ಕೊರಿಯಾದಲ್ಲಿ ಯುದ್ಧ ಆಗ್ತಾ ಇದೆ, ಇನ್ನೊಂದು ಕಡೆ ಶುರು ಆಗಿದೆ. ಇದು ಆಗಬಾರದು ಅನ್ನತಕ್ಕಂಥ ದೃಷ್ಟಿಯಿಂದ ಪ್ರೀತಿ ವಿಶ್ವಾಸಕ್ಕೆ ರಾಮನ ಹೆಸರಲ್ಲಿ ರಾಮ ಮಂದಿರ ಪ್ರಾರಂಭ ಆಗಿದೆ. ಬರ್ತಕ್ಕಂಥ ದಿವಸಗಳೆಲ್ಲ ಒಳ್ಳೆಯ ದಿನಗಳು ಬರುತ್ತೆ. ತುಂಬ ಖುಷಿಯಾಗಿ ಕೆಲಸ ಮಾಡೋಣ. ತಿರಸ್ಕಾರ ಮಾಡ್ತಕ್ಕಂಥವ್ರು ಮಾಡೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಹಿಂದೆ ತಮಿಳ್ನಾಡಿನ ಮುಖ್ಯಮಂತ್ರಿ ರಾಮನು ಯಾವ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದಿದ್ದ ಅಂತ ತಿರಸ್ಕಾರ ಮಾಡಿದ್ರು, ಸಹಿಸ್ಕೊಂಡು ಹೋದ್ವಿ. ಆತನ ಮಗನ ಮೊಮ್ಮಗ ಮೊನ್ನೆ ಹಿಂದೂ ಧರ್ಮ ಸರಿ ಇಲ್ಲ ಅಂತೇಳಿ ಏನೇನೋ ಹೇಳಿದ್ದಾರೆ. ಎಂಜಿಲನ್ನು ಮೇಲಕ್ಕೆ ಉಗೀತಾರೆ ಅನೇಕರು, ಅದು ನಮ್ಮ ಮೇಲೆ ಬೀಳ್ತದೆ ಅನ್ನೋ ಭಾವನೆ ಮರೆತೋಗಿದ್ದಾರೆ. ಪರಿಸ್ಥಿತಿಗಳು ಏನಾಗಿದೆ, ಮುಂದೆ ಸಂವಿಧಾನಬದ್ಧವಾಗಿ ಒಳ್ಳೆ ವಿಚಾರ ಕೊಡಬೇಕು, ಶಾಲಾ ಕಾಲೇಜುಗಳಲ್ಲಿ ಒಳ್ಳೆ ಸಂಸ್ಕೃತಿಯನ್ನು ಕೊಡಬೇಕು. ನಾವೆಲ್ಲ ಒಂದು ಬಂಧುಗಳು ಅನ್ನತಕ್ಕಂಥ ವಿಚಾರಕ್ಕೆ ಮುಂದಿನ ನೂರಾರು ವರ್ಷಗಳು ರಾಮ ನಮಗೆ ಆದರ್ಶವಾಗಿದ್ದಾನೆ. ಆ ಕೆಲಸ ನಾವೆಲ್ಲ ಖುಷಿಯಾಗಿ ಮಾಡ್ತಾಯಿದ್ದೀವಿ.
ನಾವು ಹೋಗತಕ್ಕಂಥ ಸಂದರ್ಭದಲ್ಲಿ ಅಭೂತಪೂರ್ವ ಸ್ವಾಗತಗಳು. ಅನೇಕ ಹೆಣ್ಮಕ್ಕಳು, ಯುವಕರು, ಮುದುಕರುಗಳು ಭಜನೆ ಮಾಡ್ತಾ ಮಾಡ್ತಾ ನಮಗೆ ತಿಂಡಿಯನ್ನು ಕೊಟ್ಟರು. ಈ ಚಪಾತಿ ಇರ್ಬೋದು, ಬೇರೆ ಬೇರೆ ತಿಂಡಿಗಳೆಲ್ಲ ಕೊಟ್ಟರು. ಪ್ರೇರಣೆ ಹೇಗಿದೆ ಅಂದರೆ, ಒಂದನೇ ಸಲ ಹೋಗಿ ವಾಪಸ್ ಬರೋವಾಗ ಅನೇಕರು ಚಪ್ಪಲಿಗಳು ಕಳ್ಕೊಂಡುಬಿಟ್ರು ಹುಡುಗರು ಓಡೋವಾಗ, ಪೊಲೀಸರು ಅಟ್ಸ್ಕೊಂಡು ಬರೋವಾಗ. ಕೆಲವು ರೈಲ್ವೆ ಸ್ಟೇಷನ್ಗಳಲ್ಲೇ ಸಾವಿರಾರು ಜೊತೆ ಚಪ್ಪಲಿಗಳನ್ನ ರಾಶಿ ರಾಶಿ ಹಾಕಿದ್ರು ಅಲ್ಲಿ ಲೋಕಲ್ಲವರು. ನೀವು ಹೋಗೋವಾಗ ಬರಿಗಾಲಿನಲ್ಲಿ ಯಾರು ಹೋಗ್ಕೂಡ್ದು, ಚಪ್ಪಲಿ ಹಾಕ್ಕೊಂಡೇ ಹೋಗಬೇಕು. ನಾವಲ್ಲಿ ವಾಲ್ಮೀಕಿ ಮಂದಿರ ಅನ್ನತಕ್ಕಂಥ ಅತೀ ದೊಡ್ಡ ಕಟ್ಟಡ, ಒಂದು 2000 ಜನ ಮಲಗಿದ್ವಿ. ಆಮೇಲೆ ನಾವು ಶೇವಿಂಗ್ ಮಾಡಿಸ್ಕೊಳ್ಳೋಕೆ ಹೋದೆ. ಮಾಡಿಸ್ಕೊಂಡ್ಮೇಲೆ ದುಡ್ಡು ಕೊಡೋಕೆ ಹೋದರೆ ಅವ್ನು ತಗೊಂಡಿಲ್ಲ, ನಕೋ ನಕೋ ಅಂದ. ಇದೇನಪ್ಪ ಅಂದೆ. ಆಮೇಲೆ ಕಾಫಿ ಟೀ ಇಲ್ಲ, ನೀವು ಇಷ್ಟು ದೂರದಿಂದ ಬಂದಿದ್ದೀವಿ, ಶೇವಿಂಗ್ ದುಡ್ಡು ನಾವು ತಗೊಳ್ಳೋದಿಲ್ಲ, ಕಾಫಿ ಟೀ ನಾವು ತಗೊಳ್ಳೋದಿಲ್ಲ. ತುಂಬ ಪ್ರೀತಿ ವಿಶ್ವಾಸದಿಂದ ಅಲ್ಲಿನ ಜನ ಸ್ಪಂದಿಸೋದು ನೋಡಿದಾಗ ಮತ್ತೆ ಒಳ್ಳೆ ಕಾಲ ಬರ್ತದೆ, ರಾಮ ಮಂದಿರ ಆಗ್ತದೆ, ನಾವು ಮತ್ತೆ ಬರಬೇಕಂತ ಯೋಚನೆ ಮಾಡಿದಂಥ ಜನರಲ್ಲಿ ನಾವು ಒಂದು 5%, 3-4% ತೀರೋಗಿದ್ದಾರೆ ವಯೋವೃದ್ಧರು. ನನಗೀಗ 78 ವರ್ಷ ವಯಸ್ಸಾಗಿದೆ, ಆರೋಗ್ಯ ಕಾಪಾಡ್ಕೊಂಡಿದ್ದೀನಿ. ನನ್ನಂಥ ಹಿರಿಯರಿಂದ ಹಿಡಿದು 16-18 ವರ್ಷದ ಎಲ್ಲರೂ ಸಹ ಅಯೋಧ್ಯೆಗೆ ಹೋಗಿ ಬರ್ತಕ್ಕಂಥ ಒಂದು ವಾತಾವರಣದಲ್ಲಿ ನಾವಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.